ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಪೈನಾಪಲ್ ಜಾಮನ್ನು ಯಾವ ರೀತಿ ಮನೆಯಲ್ಲೇ ಈಸಿಯಾಗಿ ರೆಡಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಸೊ ನಾನು ಪೈನಾಪಲನ್ನು ಸಣ್ಣದಾಗಿ ಪೀಸ್ ಮಾಡಿ ತಗೊಂಡಿದ್ದೇನೆ. ಒಂದು ಕಪ್ಪಷ್ಟು ಪೈನಾಪಲನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಅದರ ಜೊತೆಗೆ ಆರು ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕಿಬಿಟ್ಟು ಈ ರೀತಿ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಅದಕ್ಕೊಂದು ಕಾಲು ಕಪ್ ಆಗುವಷ್ಟು ನೀರು ಕೂಡ ಆ್ಯಡ್ ಮಾಡಿದ್ದೇನೆ. ಅದಕ್ಕಿಂತ ಜಾಸ್ತಿ ನೀರು ಆ್ಯಡ್ ಮಾಡೋದು ಬೇಡ. ಸೊ ಚೆನ್ನಾಗಿ ಒಂದು ಪೇಸ್ಟ್ ಥರ ರೆಡಿ ಮಾಡಿದ ನಂತರ ಈ ರೀತಿ ಫಿಲ್ಟರ್ ಮಾಡ್ಕೊಳ್ಬೇಕು. ಈ ರೀತಿ ಯಾವ ಕಲರ್ ಹೇಗೆ ಬಂದಿದೆ ಅಂದರೆ ಕಲರ್, ನಾನು ಆರ್ಗ್ಯಾನಿಕ್ ಬೆಲ್ಲವನ್ನು ಯೂಸ್ ಮಾಡಿದ್ದೇನೆ. ನೀವು ಬೇಕಾದ್ರೆ ನಾರ್ಮಲ್ ಬೆಲ್ಲ ಯೂಸ್ ಮಾಡ್ಬೋದು ಅಥವಾ ಸಕ್ಕರೆ ಕೂಡ ಯೂಸ್ ಮಾಡಬಹುದು. ಒಂದು ಕಪ್ ಆಗುವಷ್ಟು ನೀವು ಪೈನಾಪಲ್ ತಗೊಂಡ್ರೆ ಮ್ಯಾಕ್ಸಿಮಮ್ ಅಂದರೆ ಒಂದು ಆರು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಬಹುದು, ಅಥವಾ ಹನಿ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ನಿಮ್ಮ ಅಭಿರುಚಿಗೆ ತಕ್ಕ ಹಾಗೆ ಯೂಸ್ ಮಾಡಬೇಕು, ಅಂದರೆ ಸಕ್ಕರೆ ಹಾಕ್ಕೊಳ್ಬೇಕು. ಸೊ ನಂತರ ನಾನು ನೋಡಿ ಈ ರೀತಿ ಇದನ್ನು ಬೇಯಿಸ್ತಾ ಇದ್ದೇನೆ. ನಾವು ಫಿಲ್ಟರ್ ಮಾಡ್ತೇವಲ್ಲ, ಅದು ಮೇಯ್ನ್ ಪ್ರೊಸೆಸ್, ಅದನ್ನು ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಆ ನೀರಿನಂಶ ಅಂದರೆ ಪೈನಾಪಲಲ್ಲಿರುವ ನೀರಿನಂಶ ಮಾತ್ರ ಬೇಕು, ಅದರ ಆ ಗಟ್ಟಿ ಏನಿರ್ತದೆ ನೋಡಿ ಅದು ಯಾವುದು ಬೇಡ. ಸೊ ಈ ರೀತಿ ಮಾಡಿದರೆ ಮಾತ್ರ ಟೆಕ್ಸ್ಚರ್ ಸರಿಯಾಗಿ ಬರ್ತದೆ. ಸೊ ಇನ್ನು ನಾನು ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಕುಕ್ ಮಾಡ್ತಾ ಇದ್ದೇನೆ. ಇದೊಂದು ಹತ್ತು ನಿಮಿಷಗಳ ತ ಕಾಲ ತಗೊಳ್ತದೆ. ಒಂದು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಕುಕ್ ಮಾಡಬೇಕು. ನಾನ್ ಸ್ಟಿಕ್ ಪಾತ್ರೆ ಅಥವಾ ದಪ್ಪ ತಳದ ಪಾತ್ರೆಯನ್ನೇ ಯೂಸ್ ಮಾಡಿ, ಯಾಕಂದರೆ ನಾವು ಹೈ ಫ್ಲೇಮಲ್ಲಿ ಕುಕ್ ಮಾಡೋದ್ರಿಂದ ಇದು ಬೇಗ ತಳ ಹತ್ತುವ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಇದು ತುಂಬ ಬೇಗ ಆಗ್ತದೆ ಜಾಮು. ನಾವು ಹೊರಗಡೆ ತರ್ತೇವಲ್ಲ ಜಾಮು, ಆ ರೀತಿಯೇ ಇರ್ತದೆ. ಸೊ Pineapple jam ಕೂಡ ಇದೇ ರೀತಿ ಮಾಡೋದು, ಹಾಗೆಯೇ ಬ ಬೇರೆ ಜಾಮ್ ಕೂಡ ಸುಮ್ಮನೆ ಸುಲಭವಾಗಿ ಮಾಡಬಹುದು. ಇವತ್ತು ನಾನು ಪೈನಾಪಲ್ ಜಾಮನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಸೊ ಇದು ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಈ ರೀತಿ ಕಲರ್ ಬಂದಿದೆ. ಸೊ ಒಮ್ಮೆ ನೋಡುವಾಗ ಪೀನಟ್ ಬಟರ್ ಥರ ಕೂಡ ಕಾಣ್ತದೆ. ಹಾಗೆಯೇ ಮಕ್ಕಳಿಗೆ ಉಂಟಲ್ಲ, ಇದು ರೆಡಿ ಆದ ನಂತರ ಫೈನಲ್ ಆಗಿ ಸೊ ಇದೊಂಥರ ಚಾಕ್ಲೇಟ್ ಸಿರಪ್ ಅಂದರೆ ಚಾಕ್ಲೇಟ್ Jam ಥರ ಕಾಣ್ತದೆ. ಹಾಗಾಗಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ತುಂಬಾ ಇಷ್ಟ ಆಗ್ತದೆ ಅವರಿಗೆ, ಯಾಕಂದರೆ ಅಷ್ಟು ಚೆನ್ನಾಗಿರೋ ಒಂದು ಟೇಸ್ಟ್ ಬರ್ತದೆ. ನೋಡಿ, ಈ ರೀತಿ ಚೆನ್ನಾಗಿ ಕುಕ್ ಆಗ್ತಾ ಉಂಟು. ಸೊ ಆ ಟೈಮಲ್ಲಿ ನಾನು ಅದರ ಸೈಡಿನಲ್ಲಿ ನೊರೆ ನೊರೆಯಾಗಿ ಬರ್ತದೆ, ಅದನ್ನು ಸ್ಪೂನಿನ ಸಹಾಯದಿಂದ ತೆಗಿತಾ ಇದ್ದೇನೆ. ಸೊ ಅದು ಬೇಡ ನಮಗೆ, ಆ ನೊರೆ ನೊರೆ ಬಂದದನ್ನೆಲ್ಲ ತೆಗೆದ್ರೆ ಸಾಕು. ಸೊ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಕುಕ್ ಮಾಡ್ತಾ ಇರಬೇಕು. ಸೊ ಇದು ನೋಡ್ತಾ ನೋಡ್ತಾ ಇರುವಾಗನೇ ದಪ್ಪ ಆಗ್ತಾ ಬರ್ತದೆ. ಈಗ ನೋಡಿ ಎಷ್ಟು ತೆಳುವಾಗಿ ಉಂಟು ಅಂತ. ಸೊ ಹಾಗಾಗಿ ನಾವು ಕೈ ಆಡಿಸ್ತಾ ಇರಬೇಕು. ಸೊ ಇದು ಬೇಗ ಆಗ್ತದೆ. ನೀವು ಇದನ್ನು ಒಂದು ಮೂರು ತಿಂಗಳ ತನಕ ಸಹ ಫ್ರಿಜ್ಜಿನಲ್ಲಿ ಸ್ಟೋರ್ ಮಾಡಿ ಇರ್ಬೋದು. ಅಂದರೆ ಏರ್ ಟೈಟ್ ಕಂಟೈನರಲ್ಲಿ, ಆದಷ್ಟು ಗಾಜಿನ ಕಂಟೈನರಲ್ಲಿ ಸ್ಟೋರ್ ಮಾಡಿದರೆ ಉತ್ತಮ ಅಂತಲೇ ಹೇಳ್ಬಹುದು. ಸೊ ಹಾಗೆಯೇ ಇದು ತಣ್ಣಗಾದ ನಂತರ ಇನ್ನೂ ಕೂಡ ದಪ್ಪ ಆಗ್ತದೆ. ಹಾಗಾಗಿ ಜಾಸ್ತಿ ದಪ್ಪ ಮಾಡಲಿಕ್ಕೆ ಹೋಗಬೇಡಿ. ನಾನು ತೋರಿಸ್ತೇನೆ ಕನ್ಸಿಸ್ಟೆನ್ಸಿ ಯಾವ ಥರ ಇರಬೇಕು ಅಂತ. ಸೊ ಈಗ ನಾನು ಹೈ ಫ್ಲೇಮಲ್ಲಿ ಕುಕ್ ಮಾಡ್ತಾ ಇದ್ದೇನೆ. ಇನ್ನು ಲೋ ಫ್ಲೇಮಿಗೆ ತಂದು ತೋರಿಸ್ತೇನೆ ಈಗ ಯಾವ ಥರ ಆಗಿದೆ, ಅಂದರೆ ಟೆಕ್ಸ್ಚರ್ ಯಾವ ಥರ ಇರಬೇಕು ಅಂತ ನಿಮಗೆ ಸರಿಯಾಗಿ ಗೊತ್ತಾಗುವ ಹಾಗೆ ಮಾಡ್ತೇನೆ. ನೋಡಿ, ಈಗ ನಾನು ಚೆನ್ನಾಗಿ ಈ ರೀತಿ ಬಬಲ್ಸ್ ಬರುವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಗೊತ್ತಾಗ್ಬೋದು ನಿಮಗೆ ನೋಡಿ ಯಾವ ಥರ ಆಗಿದೆ ಅಂತ. ಯಾಕಂದರೆ ನಾನು ಲೋ ಫ್ಲೇಮಲ್ಲಿ ತಂದು ತೋರಿಸ್ತಾ ಇದ್ದೇನೆ ನಿಮಗೆ ಆ ಟೆಕ್ಸ್ಚರ್ ಯಾವ ಥರ ಇರಬೇಕು ಅಂತ. ನೋಡಿ, ಆಗಲೇ ತುಂಬ ಲಿಕ್ವಿಡ್ ಫಾರ್ಮಲ್ಲಿ ಇತ್ತು, ಈಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಉಂಟು. ನೋಡಿ, ನಾವು ಸೌಟನ್ನು ಬದಿಗೆ ತರುವಾಗ ಅದು ಸ್ವಲ್ಪ ಅಡ್ಜಸ್ಟ್ ಆಗಬೇಕು, ಆ ಥರ ಮಿಕ್ಸ್ ಆಗಬೇಕಿದು. ನೋಡಿ, ಈಗ ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲೇ ಉಂಟು. ಸೊ ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು. ಸೊ ಇದು ಉಂಟಲ್ಲ, ತುಂಬ ಟೇಸ್ಟಿಯಾಗಿರ್ತದೆ. ಇದು ಚಪಾತಿ ಜೊತೆಗೆ ಕೂಡ ನಮಗೆ ತಿನ್ನಬಹುದು. ಅಂದರೆ ಚಪಾತಿಗೆ ಇದು ಸ್ಪ್ರೆಡ್ ಮಾಡಿಬಿಟ್ಟು ಈ Jam ರೋಲ್ ಮಾಡಿ ಕೂಡ ತಿನ್ಬಹುದು, ಅಥವಾ ಬ್ರೆಡ್ಡಿಗೆ ಕೂಡ ಯೂಸ್ ಮಾಡಬಹುದು. ಹಾಗಾಗಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ನೀವು ಏನು ಕೊಡ್ತೀರಿ ನೋಡಿ ಟಿಫಿನ್ಗೆ, ಸೊ ಆಗ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ ಕೂಡ ನೀವು ಸ್ಟೋರ್ ಮಾಡಿ ಇಡ್ಬೋದು. ಸೊ ನೋಡಿ, ಈಗ ನೋಡಿ ಕನ್ಸಿಸ್ಟೆನ್ಸಿ ಯಾವ ಥರ ಆಗಿದೆ ಅಂತ. ನಾವು ಸೌಟು ಯಾವ ಕಡೆ ಹಾಕ್ತೇವೆ ನೋಡಿ, ಆ ಕಡೆಗೆ ನಿಲ್ತಾ ಉಂಟು Jam. ಸೊ ಈ ಕನ್ಸಿಸ್ಟೆನ್ಸಿ ಬರಬೇಕು, ಇಷ್ಟ ಆದರೆ ಸಾಕು. ನೋಡಿ, ಈಗ ಇದು ತಣ್ಣಗಾದ ನಂತರ ಇನ್ನೂ ಕೂಡ ದಪ್ಪ ಆಗಿದೆ ನೋಡಿ. ಅದಕ್ಕೆ ನಾನು ಹೇಳಿದ್ದು ಜಾಸ್ತಿ ತೆಳ್ಳಗಾಗೋದು ಬೇಡ, ಅಂದರೆ ಜಾಸ್ತಿ ದಪ್ಪಗಾಗೋದು ಬೇಡ, ಸ್ವಲ್ಪ ಲೈಟಲ್ಲಿ ತೆಳ್ಳಗಿರುವಾಗನೇ ಗ್ಯಾಸ್ ಆಫ್ ಮಾಡಿ. ನೋಡಿ, ಇದು ಕೂಲ್ ಆಗುವಾಗ ಈ ರೀತಿ ಆಗ್ತದೆ. ಇನ್ನೂ ಕೂಡ ಇದು ಫ್ರಿಜ್ಜಿನಲ್ಲಿ ಇಟ್ಟ ನಂತರ ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ. ಸೊ ಹಾಗಾಗಿ ಇಷ್ಟು ಆದರೆ ಸಾಕಾಗ್ತದೆ. ಅಂದರೆ ಬ್ರೆಡ್ಡಿಗೆಲ್ಲ ಸವರ ಸವರೋದಕ್ಕೆ ಈಸಿ ಆಗ್ತದೆ ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ. ಸ್ಪೂನಿಂದ ಮೇಲಿಂದ ಹಾಕುವಾಗ ನಿಧಾನಕ್ಕೆ ಬೀಳಬೇಕು, ಆ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಸೊ ಟೇಸ್ಟ್ ವೈಸ್ ಹೇಳೋದಕ್ಕೆ ಉಂಟಲ್ಲ, ಒಂದೆರಡು ಮಾತೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಆಗ ನಿಮಗೇನೆ ಗೊತ್ತಾಗ್ತದೆ. ಮಕ್ಕಳಂತೂ ರೆಗ್ಯುಲರಾಗಿ ಇದೇ Jam ಬೇಕು ಅಂತ ಕೇಳ್ತಾರೆ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಸೊ ನಾನು ಹೇಳಿದಾಗೆ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ರಿಂದ ಈ ಕಲರ್ ಬಂದಿದೆ. ಅಂದರೆ ಮಕ್ಕಳಿಗೆ ಚಾಕ್ಲೇಟ್ ಥರ ಕಂಡ್ರೆ ತುಂಬ ಇಷ್ಟ ಆಗ್ತದಲ್ಲ, ಅದಕ್ಕೋಸ್ಕರ ನಾನು ಆರ್ಗ್ಯಾನಿಕ್ ಬೆಲ್ಲವನ್ನು ಯೂಸ್ ಮಾಡಿದ್ದೇನೆ. ನೀವು ಸಕ್ಕರೆ ಹಾಕೊಳ್ಳೋದಾದರೆ ಒಂದು ಆರು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿದರೆ ಕರೆಕ್ಟಾಗಿ ಬರ್ತದೆ. ಸೊ ಮಾಮೂಲಿ ನೀವು ಬೆಲ್ಲದ್ರಲ್ಲಿ ಕೂಡ ಮಾಡಬಹುದು, ಅಥವಾ ಹನಿ ಕೂಡ ಯೂಸ್ ಮಾಡಬಹುದು. ಆದರೆ ಟೇಸ್ಟ್ ವೈಸ್ ಹೇಳೋದಕ್ಕೆ ಸೂಪರೋ ಸೂಪರ್, ಒಮ್ಮೆ ಖಂಡಿತ ಟ್ರೈ ಮಾಡಬೇಕು. ಸೊ ನೀವು ಯಾವ ಥರ ಮಾಡಿದ್ದೀರಿ, ಯಾವ ಥರ ಟೇಸ್ಟ್ ಬಂದಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಸೊ ಇವತ್ತಿನ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿ ನನ್ನ ವಿಡಿಯೋಗಳನ್ನು ಆಗಾಗಲೇ ಫಸ್ಟ್ ನೀವೇ ನೋಡಬಹುದು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಈ ಥರನೇ ನಾನು ಹಾಕುವ ವಿಡಿಯೋಗಳನ್ನು ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಾಯಿರಿ. So thank you so much video ನೋಡಿದ್ದಕ್ಕೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. Once again thank you so much.